ಜೈನಾಪುರ ಗ್ರಾಮದಲ್ಲಿ 105 ವರ್ಷ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಇಂದು PKPS ಚುನಾವಣೆಯಾಗಿದ್ದು, ಈ ಚುನಾವಣೆಯಲ್ಲಿ ಸ್ವಾಭಿಮಾನ ರೈತ ಪ್ಯಾನೆಲ್ ಸದಸ್ಯರು ಭರ್ಜರಿ ಗೆಲುವು ಸಾಧಿಸಿ ಜೈನಾಪುರ ಗ್ರಾಮಸ್ಥರ ಮನಸ್ಸನ್ನು ಗೆದ್ದಿದ್ದಾರೆ. ಸೆಪ್ಟೆಂಬರ್ 21ರಂದು ಚಿಕ್ಕೋಡಿ ತಾಲೂಕಿನ ಜೈನಾಪುರ ಗ್ರಾಮದ 105 ವರ್ಷಗಳ ಬಳಿಕ ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸ್ವಾಭಿಮಾನಿ ರೈತ ಪ್ಯಾನೆಲ್ ಭರ್ಜರಿ ಗೆಲುವು ಸಾಧಿಸಿ ರವಿವಾರ ಸಂಜೆ ಫಲಿತಾಂಶ ಪ್ರಕಟವಾಗಿದ್ದು, ಪ್ರಕಾಶ್ ಪಾಟೀಲ್ ಅವರ ಬಣವು ಜನ ನಿರ್ದೇಶಕರ ಸ್ಥಾನಗಳ ಪೈಕಿ ಸ್ಥಾನಗಳಲ್ಲಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ನೂತನ PKPS ಸದಸ್ಯರಾಗಿ ಆಯ್ಕೆಯಾದ ಪ್ರಕಾಶ್ ಅಲ್ಗೌಡ ಪಾಟೀಲ್, ಈರಪ್ಪ ನಾಗಪ್ಪ ಮಂಗಾಜ್, ಮಂಜುನಾಥ್ ಸತಿಗೌಡ ಕೆಳಗಿನಮನಿ, ದುಂಡಪ್ಪ ಬಸಪ್ಪ ಘರ್ಬುಡೆ, ಬಸವರಾಜ್ ಲಕ್ಷ್ಮಣ್ ಮಾಳ್ಗೆ, ಶಶಿಕಲಾ ಮಹಾದೇವ್ ಭಾಕ್ರೆ, ಅವಕ್ಕ ಕೃಷ್ಣಪ್ಪ ಜೋಗೆ, ಅಶೋಕ್ ನಾಗಪ್ಪ ಖಾಡ್, ಬಾಬಾಸಾಬ್ ಪರಪ್ಪ ಘರ್ಬುಡೆ, ಅಶೋಕ್ ಕಲ್ಲಪ್ಪ ನಿಂಗ್ನೂರೆ ಮತ್ತು ಈರ್ಗೌಡ ಬಾಳ್ಗೌಡ ಸೋಲ್ಬನ್ನವರ್ ಅವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಅವರನ್ನು ಗ್ರಾಮಸ್ಥರು ಎಲ್ಲರೂ ಕೂಡಿ ಅತಿ ಉತ್ಸಾಹದಿಂದ ಗುಲಾಲ ಹಾರಿಸಿ ಅವರಿಗೆ ಹೆಗಲ ಮೇಲೆ ಕೂರಿಸಿ ಊರಲ್ಲಿ ಮೆರವಣಿಗೆ ಮೂಲಕ ಉತ್ಸಾಹ ವ್ಯಕ್ತಪಡಿಸಿದರು. ಮುಖ್ಯವಾಗಿ ಚುನಾವಣೆ ನಡೆದ ಸಮಯದಲ್ಲಿ ಯಾವುದೇ ರೀತಿಯ ಅಪಾಯಕಾರಿ ಘಟನೆ ನಡೆಯಬಾರದು ಎಂಬ ಉದ್ದೇಶದಿಂದ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ಸ್ವಾಭಿಮಾನಿ ರೈತ ಪ್ಯಾನೆಲ್ ಭರ್ಜರಿ ಗೆಲುವು ಸಾಧಿಸಿದ ಸದಸ್ಯರುಗಳು ಜೈನಾಪುರ ಹಾಗೂ ತೋರಣಹಳ್ಳಿಯ ಮುಖಂಡರಿಗೆ ಹಾಗೂ ಸರ್ವ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಶಶಿಕಾಂತ್ ಘರ್ಬುಡೆ, ರಾಮಗೌಡ ಕೆಳಗಿನಮನಿ, ಈರ್ಗೌಡ ಕೆಳಗಿನಮನಿ, ಶಿವಗೌಡ ಪಾಟೀಲ್, ಅನಿಲ್ ಪಾಟೀಲ್, ಚಿಂತಾಮಣಿ ಭಾಕ್ರೆ, ಪ್ರಕಾಶ್ ಪಾಟೀಲ್, ಬಸವರಾಜ್ ಮಾಳ್ಗೆ, ಮಾರುತಿ ಮಾಳ್ಗೆ, ಅನಿಲ್ ಮಂಗಾಜ್, ಅನಿಲ್ ಕಾಂಬ್ಳೆ, ಶಿವಾನಂದ್ ನಿಂಗ್ನೂರೆ, ಮಹಾದೇವ್ ಭಾಕ್ರೆ, ದುಂಡಪ್ಪ ಘರ್ಬುಡೆ, ಅಮರ್ ಮಂಗಾಜ್, ಅಮಿತ್ ಪಾಟೀಲ್, ಶಿವಾನಂದ್ ಸೋಲನ್ನವರ್ ಸೇರಿದಂತೆ ಊರಿನ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪಾದಕರಿಗೆ ನಮಸ್ಕರಿಸುತ್ತಾ, ತೋರಣಹಳ್ಳಿ ಗ್ರಾಮದ ಹನುಮದೇವರಿಗೆ ನಮಸ್ಕರಿಸುತ್ತಾ, ಇವತ್ತಿನ 104 ವರ್ಷದ ಇತಿಹಾಸದಲ್ಲಿ ಪೈಲಿ ಬಾರ್ ನಾವು ಫಸ್ಟ್ ಚುನಾವಣೆ ಮಾಡ್ತಿದ್ದೀವಿ. ಅದರಲ್ಲಿ ನಮ್ಮ ಪೆನಲಿನ ಎಲ್ಲ ಕಾರ್ಯಕರ್ತರು, ನಮ್ಮ ಹಿರಿಯರು, ತೋರಣಹಳ್ಳಿ ಹಿರಿಯರು, ಜೈನಾಪುರ ಹಿರಿಯರು, ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲ ಒಳ್ಳೆ ರೀತಿಯಿಂದ ನಮಗೆ ಇದು ಮಾಡಿ ಸಹಕಾರ ಮಾಡಿ ನಮ್ಮ ಆರಿಸ್ಕೊಡ್ತಾರೆ. ಅವ್ರಿಗೆ ನಾವು ಫಸ್ಟ್ ಭಾಳ ಎಲ್ಲರಿಗೂ ನಮಸ್ಕಾರ, ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅಷ್ಟದಲ್ಲಿ ಟೋಟಲಿ ಔಟ್ ಆಫ್ 800 ಓಟದಲ್ಲಿ ನಮ್ಮ ಕನ್ನಡಿಗೆ 500 ತನಕ ಓಟ್ ನಮಗೆ ಬಿದ್ದ ಕೇಸಿಂದ ನಮ್ಮ ಪ್ರಚಂಡ ಬಹುಮತದಿಂದ ನಮ್ಮನ್ನು ಆರಿಸ್ಕೊಟ್ಟ ಎಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಮತ್ತು ಚಿರಋಣಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಅವರಿಗೆಲ್ಲ. ಅಷ್ಟೇ ಅಲ್ಲದೆ ಅಷ್ಟೇ ಅಲ್ಲದೆ ಟೋಟಲಿ ಪೆನಲ್ ಟು ಪೆನಲ್ 11ಕ್ಕೆ 11 ಸೀಟು ಗೆದ್ದು ತಂದು ಇಲ್ಲೊಂದು ಇತಿಹಾಸ ಸೃಷ್ಟಿ ಮಾಡಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇಲ್ಲಿ ಮತದಾರ ಬಾಂಧವರು ಏನು ನಮ್ಮ ಮ್ಯಾಗ ಭರವಸೆ ಇಟ್ಟಿದ್ದಾರೆ, ಇನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರು ಏನು ಒಂದೇ ಕೊರತೆ ಬರ್ತಕ್ಕಂಥದ್ದು ಏನಿದ್ರು ಭೀ ನಾವು ಈಡೇರಿಸ್ತೀವಿ. ಏನು ಬ್ಯಾಂಕ್ದಿಂದ ಸಹಕಾರ ಕೊಡ್ಬೇಕಂತ ಅದು ಕೊಡೋದು ವ್ಯವಸ್ಥೆ ಮಾಡ್ತೀವಿ. ಮತ್ತು ನಾವೇನು ಹೇಳ್ದಿದ್ದಂತ ಹೇಳು ಅದು ನಡೆಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಕಿಶಿಂದ ಎಲ್ಲರಿಗೂ ನಮಸ್ಕಾರ.
ಎರಡೂ ಗ್ರಾಮದ ಭರವಸೆದಲ್ಲ ಅದ ಏನೋ ಒಂದು ಮಾಡ್ಬೇಕಾಗಿತ್ತು, ಆಯ್ತು. ಅದಕ್ಕೆಲ್ಲ ನಿನಗೆ ಕಾರಣಕರ್ತ ನಾವು ಎರಡು ಊರು ಮಂದಿ. ನಮ್ಮ ಪ್ರಭುತ್ವ ಯಶಸ್ಸಿಗೆ ತುಂಬಾ ಧನ್ಯವಾದ ಹೇಳ್ತಾನೆ ನಾನು ಮಾತು ಮುಗಿಸ್ತೀನಿ.
ಇವತ್ತಿನ ನಡೆದ ಚುನಾವಣೆ, PKP ಚುನಾವಣೆಯಲ್ಲಿ ನಮ್ಮ ಮತದಾರರಿಗೆ ಅದರ ನಮ್ಮ ಮತದಾರ ನಮ್ಮ ಮೇಲೆ ನಂಬಿಕೆ ಇಟ್ಟು ಓಟ್ ಹಾಕ್ಯಾರೋ ಅವರಿಗೆ ನಾವು ಯಾವತ್ತೂ ಚಿರಋಣಿ.
ನಮ್ದು PKPS election 100 ವರ್ಷ ಆದ್ಮೇಲೆ ಒಂದನೇ ಸರ್ತಿ ಆಯಿತು. ಪೂರ್ಣ ಪ್ರಕಾಶ್ ಪಾಟೀಲ್ ಪ್ಯಾನೆಲ್ದಾಗ ನಮ್ಮ 11ಕ್ಕೆ 11 ಎಲ್ಲ ಆರಿಸಿ ಬಂದು, ತೋರ್ನಳ್ಳಿ ಮತ್ತು ಜೈನಾಪುರ ಬಸವೇಶ್ವರ ದೇವಸ್ಥಾನ ಮತ್ತು ತೋರ್ನಳ್ಳಿ ಹನುಮಪ್ಪನ ದೇವನ ಆಶೀರ್ವಾದದಿಂದ ಎಲ್ಲ ನಮ್ಮ ಪ್ಯಾನೆಲ್ ಟು ಪ್ಯಾನೆಲ್ ಎಲ್ಲರೂ ಆರಿಸಿಕೊಟ್ಟಾಗ ನಮ್ಮ ಸದಸ್ಯರಿಗೆ ಎಲ್ಲರಿಗೂ ನಾವು ಧನ್ಯವಾದ ಕೇಳಿ, ಎಲ್ಲರೂ ವಿಶ್ವಾಸ ತಗೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ.
ಕೆಲಸ ಮಾಡ್ತಾರೆ. ಹಾಂ ಹಾಂ
ನಾನು ಎರಡು ಮಾತು. ಅಶೋಕ್ ನಾಗಪ್ಪ ಖಾಡ್.
ಮತ್ತೆ
ನಮ್ಮ ಜೈನಾಪುರದಲ್ಲಿ ಪೂರಾ ನಮ್ದು ಗೌಡ್ಕಿ ಪಟ್ಟಿ ಪೆನಲ್ ಟು ಪೆನಲ್ ಬಂದಿದೆ. ಎಲ್ಲರಿಗೂ ನಮಸ್ಕಾರಗಳು. ಜೈನಾಪುರ ಮತ್ತು ತೋರಣಹಳ್ಳಿ PKPS last 104 ವರ್ಷದಿಂದ ಯಾವುದೇ ರೀತಿಯಿಂದ ಚುನಾವಣೆ ಆಗಿರ್ತಿಲ್ಲ. ಈ ವರ್ಷ ಫಸ್ಟ್ ಟೈಮ್ ಚುನಾವಣೆ ಆಗಿ ನಮ್ಮ ಜೈನಾಪುರದಲ್ಲಿ ಪೂರಾ ನಮ್ದು ಗೌಡ್ಕಿ ಪಟ್ಟಿ ಪೆನಲ್ ಟು ಪೆನಲ್ ಬಂದಿದೆ. ಎಲ್ಲರಿಗೂ.
PKPS ಚುನಾವಣೆಯ ಭರ್ಜರಿ ಗೆಲುವಿಗೆ ನಮ್ಮ ಎಲ್ಲ ಈ ಜೈನಾಪುರ ತೋರ್ನಳ್ಳಿ ಶೇರ್ ಮೆಂಬರ್ಗೆ ಧನ್ಯವಾದ ಹೇಳುತ್ತಾ, ನಮ್ಗೆ ಅತಿ ಖುಷಿ ಆಗ್ತಾ ಇದೆ. ಈ ಭರ್ಜರಿ ಗೆಲುವನ್ನು ನಮ್ಗೆ ಅಭೂತಪೂರ್ವವಾಗಿ ನಮ್ಗೆ ಭಾಳ ಸಂತೋಷ ತಂದಿದೆ ಅಂತ ಹೇಳಿ ನನ್ನ ಎರಡು ಮಾತು.
ಎಲ್ಲ ವಿಶ್ವಾಸ ತಗೊಂಡು ಕೆಲಸ ಮಾಡ್ತೀವಿ.
ಎಲ್ಲ ವಿಶ್ವಾಸ ತಗೊಂಡು ನಾವು ಚುನಾವಣೆ ಗೆಲುವು ಸಾಧಿಸಿದ್ದೇವೆ.
ನಿಮ್ಮ ಹೆಸರು?
ತಮ್ಮ ಹೆಸರೇನ್ರಿ?
ಕೃಷ್ಣಪ್ಪ ರಾಮಜೋಗಿ, ಅವಾಗ ಕೃಷ್ಣಪ್ಪ ಜೋಗಿ.
ಹ್ಞೂ ಹ್ಞೂ ನಿಮ್ಮ ಮಿಸ್ಸಸ್ ಆಗ್ಯಾರ.
ಮಹಿಳಾ.
ನೀವು ಗ್ರಾಮ ಪಂಚಾಯತಿಗೂ ಇದಾರಲ್ಲ ನೀವು?
ಹಾಂ, ಇದಾರೆ, ಗ್ರಾಮ ಪಂಚಾಯತ್ ಇದ್ದಾರೆ.
ಉಪಾಧ್ಯಕ್ಷರಿದ್ದಾರೆ.
ಇವತ್ತಿನ ದಿವಸ ನಮ್ಮ ಜೈನಾಪುರ ಗ್ರಾಮದಲ್ಲಿ ಯಾವುದೇ ಜನರು ನಮಗೆ ಬಂದು ಏನೇ ಒಂದು ವೈಯಕ್ತಿಕ ತೊಂದರೆ ಅಥವಾ ಯಾವುದೇ ಸಾಮಾಜಿಕ ತೊಂದರೆ ಹೇಳಿಕೊಂಡಲ್ಲಿ ನಾನು ನಮ್ಮ ಜನರ ವೈಯಕ್ತಿಕ ಹಾಗೂ ಅವರ ಸಮೂಹದ ಎಲ್ಲ ಕಾರ್ಯಗಳಿಗೆ ಹಾಗೂ ಅವರ ತೊಂದರೆಗಳಿಗೆ ಭಾಗವಹಿಸಿ ಅದನ್ನು ನೆರವೇರಿಸಿಕೊಡುತ್ತೇನೆ ಎಂದು ಇವತ್ತಿನ ದಿವಸ ಶಪಥ ಮಾಡುತ್ತೇನೆ.
ಇವತ್ತಿನ ದಿವಸ ಜೈನಾಪುರದ ರೈತ ಸ್ವಾಭಿಮಾನ PKPS ಪ್ಯಾನಲ್ಗೆ ಜಯದ ತಂದುಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದನೆಗಳು.
ತಮ್ಮ ಹೆಸರು?
ಮಂಜುನಾಥ್ ಸತಿಗೌಡ, ಕೇಳಿಗಿನ ಮನೆ.
ಮಾತಾಡಿ.
ಎಷ್ಟೋ ವರ್ಷದಿಂದ ಎಲೆಕ್ಷನ್ ಎಲ್ಲ ಐತ್ರಿ ಅದ. ಇದು ಹಿಂದೆ ಹಿರಿಯರೆಲ್ಲ ಹಂಗ ಮಾಡ್ಕೋತ ಬಂದಿರ್ರಿ. ಆದ್ರೂ ಅವ್ರು ಏನಪ್ಪ ಐತಮ್ಮ ತಲ್ಯಾಗ್ರಿ, ಅವ್ರ ಒಟ್ಟ ಅವ್ರದ ಮಂದಿ ಭಾಳ ಚಲೋ, ಮಂದಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ತಲ್ಯಾಗ ಅವ್ರಿಗೆ. ಇದು ಮಾಡಿ ಎಲ್ಲ ಮ್ಯಾಲ ಮಂದಿ ಚಲೋ ಇತ್ತು. ಈ ಸಂಬಂಧ ಇವನ್ನೆಲ್ಲ ಅವ್ರು ಇದು ಮಾಡ್ಬೋದು ಅವ್ರು ಮಾಡಿರು. ಅದು ನಮ್ಮ ಮಂದಿ ಚಲೋ ಇತ್ತು, ನಮ್ಗೆಲ್ಲ ಆರಿಸಿ ಬಿಟ್ಟಿದಾರ್ರಿ. ಚಲೋ ಐತಿ, ಹಣ್ಣು ಹಣ್ಣು ಆರಿಸಿ ತಂದ್ರಿ. ಇದೇ ಮ್ಯಾಲ ಬೈಟಿದ ಹಿಂಗೈತ್ರಿ, ಇದೇ ಮಂದಿ ಚಲೋ ಐತ್ರಿ, ಇದೇ ಎಲ್ಲ ಹಿಂಗೈತ್ರಿ.
ನಮ್ಮವ, ನಮ್ಮ ಅಕ್ಕ ಬಿ ನಮ್ಮ ಐತಿ, ಬಸವನಾಗ ನಮ್ಮವ.
ಜೈವಾಗಲಿ.